ಒಂದು ಚಾಕ್ಲೇಟ್ ಒಯ್ಯಿ ಸುನೀತಾ, ಸರ್ಪ್ರೈಸ್ ಕೊಡು. ಫೈನಲಿ ಬಂದೆ, ಎಲ್ಲ ಮಾಡಿಕೊಂಡು ಬಿಲ್ ಗಿಲೆಲ್ಲ ಕೊಟ್ಟು.
ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to Mr and Mrs Sai YouTube channel.
YouTube channel guys, ಇವತ್ತು
ಅಲೈನರ್ಸ್ ಹೊಸದ ಸೆಟ್ ಹಾಕೊಳಕತ್ತೀನಿ.
ಹೊಸ ಸೆಟ್. ಎಷ್ಟನೇ ಸೆಟ್ ಇದು?
ಇದು ಏಳನೇದು.
ತೋರಿಸಿತಾ, ತೋರ್ಸ ಸ್ವಲ್ಪ. ಎಷ್ಟು ಮೂಮೆಂಟ್ ಒಳಗೈತಿದು ಅಂತ.
ಇದು ಏಳನೇ ಸೆಟ್.
ತೋರಿಸ್ ಸ್ವಲ್ಪ. ತಳಗಿನ ಮ್ಯಾಲಿಂದ ಇದು ಮ್ಯಾಲಿದ?
ಮ್ಯಾಲಿದಿದು.
ತಳಗಿಂದಲೇ ಐತಿ ಗೈಸ್. ಮೂಮೆಂಟ್ ಆಗ ಕೂತಾವು, ಗೊತ್ತಾಗುತ್ತೈತಿ ನಮ್ಗೆ, ಸ್ವಲ್ಪ ಡಿಫ್ರೆನ್ಸ್ ಅನ್ಸಾಗುತ್ತೈತಿ. ಇದ್ರ ಬಗ್ಗೆ ಒಂದು ಡೀಟೇಲಿಂಗ್ ವಿಡಿಯೋ ಮಾಡ್ತೀವಿ. ಭಾಳ ಮಂದಿ ಕೇಳಿದ್ರಿ, ಕರೆಕ್ಟಾಗಿ ಹೇಳ್ರಿ ಅಣ್ಣ ಅಂತ. ಅಂದ್ರೆ ನಿಮಗೆ ಪ್ರೈಸ್ಲಿಂದ ಹಿಡಿದು A to Z. Next ಒಂದು ಡೆಂಟಲ್ ಕ್ಲಿನಿಕ್ಕಿಗೆ ಹೋಗ್ತೀವಿ. ಹೋದ್ಗಳೇ ಅದೊಂದು ಮುಗಿದ್ಗಳೇ ನಿಮಗೆ ಕರೆಕ್ಟಾಗಿ ಪ್ರೈಸಿಂದ ಹಿಡಿದು ಎಲ್ಲನೂ ಟೋಟಲಾಗಿ ಹೇಳ್ತೀವಿ. ಕೂತಾವಿಲ್ಲ ಕರೆಕ್ಟಾಗಿ ಇವು?
ಇವು ಮ್ಯಾಲಿವು ಎಲ್ಲ ಸೆಟ್ ಹಿಂಗೆ.
ಹಿಂಗೆ ಇಲ್ಲ?
ಸ್ವಲ್ಪ ಗ್ಯಾಪ ಉಳಿತಾವ.
ತಗೋ, ಇದು ತೊಗೊಂಡು ಕಡಿ. ಎಲ್ಲೈತದು ರಬ್ಬರ್?
ಅದು ಅಷ್ಟೇ, ಅದು ಕಡಿದ್ರೆ ಹೋಗಲ್ಲ ಏನೇನು.
ಓಕೆ, ಈಗ ಹೊಂಟಾಳಿಗೆ ಇದಕ್ಕೆ ಎಲ್ಲಿ ಹೊಂಟಿ?
ಈಗ ಹೊಲಿಗೆ ಕ್ಲಾಸಿಗೆ ಹೋಗಿ ಬರ್ತೀನಿ. ಫ್ಯಾಷನ್ ಡಿಸೈನಿಂಗ್ ಕ್ಲಾಸಿಗೆ.
ನೋಡ್ರಿ, ಹೊಸ ಟಾಪ್ ಹೊಲ್ದಾಳಕ್ಕಿ. ಇದೇನು?
ಉಲ್ಟಾ ಆಯ್ತದ.
ಉಲ್ಟಾ ಐತಿ. ಓಕೆ, ಹೋಬಾ. ಇವು ತೊಗೊಂಡು ಅದನ್ನ ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಉಬ್ದಂಗೆ ಕಾಣಿಸ್ತಾವಲ್ಲ, ಅದು ತೆಗೆದ್ಕೊಳ್ಳೆ ನಾರ್ಮಲ್ ಇರ್ತಾವೆ. ಓಕೆ, ಹೋಬಾ, ಬಾಯ್. ಗಾಯ್ಸ್, ಈಗ ಒಂದು ಸ್ವಲ್ಪ ಸಾಮಾನು ತೊಗೋಬೇಕಂತ ಸ್ಟಾರ್ ಬಜಾರ್ಗೆ ಬಂದೀನಿ. ಒಂದು ಸ್ವಲ್ಪ ರೇಷನ್ ಕಂಬಿದ್ದವು, ಮನೆ ಸಲ ತಂದ್ವಿ. ಅಂದ್ರೂ ಸ್ವಲ್ಪ ಇದಾದು ಸಲ ತಗೋ. ಶೇಂಗಾ ತೊಗೊಳಕತ್ತೀನಿ, 127 ಅಂತ. ಇಲ್ಲಿಗೆ ಸಾಕನ್ಸುತ್ತೆ ಇಷ್ಟು ಭಾಳ. ಸಕ್ಕರೆ ತೊಗೊಂಡೀನಿ. ಓಕೆ, ಎಲ್ಲ ತೊಗೊಂಡಿದ್ದೆ, ಟ್ರೋಲಿ ತೊಗೊಂಡಿದ್ದಿಲ್ಲ. ವಜೆ ಆಗುತ್ತೆ ಭಾಳ ಅದಕ್ಕೆ. ಓಕೆ, ನೆಕ್ಸ್ಟ್ ಇಲ್ಲಿ ಒಂದು ಪರ್ಫ್ಯೂಮ್ ಯಾವ್ದಾರ ತೊಗೊಳಂಬಂದು. ಗೈಸ್, ಇವತ್ತೆಲ್ಲ ಡಿಸ್ಕೌಂಟ್ ರೇಟ್ ಒಳಗದ ನೋಡ್ರಿ. 175 ಐತಿ, 120 ಸಿಗಾಕತ್ತೈತಿ. ಇವತ್ತು ಆ್ಯಕ್ಚುಲಿ ಎಲ್ಲ ಡಿಸ್ಕೌಂಟ್ ರೇಟ್ ಒಳಗೆ ಸಿಗಾಕತ್ತಾವ ನನಗೆ. ಯಾಕಂದ್ರೆ ಎಲ್ಲ ಇಲ್ಲಿದ್ರ ಮ್ಯಾಲಿರೋ ರೇಟ ಬೇರೆ, ಇಲ್ಲಿ ಕೊಟ್ಟಿರೋ ರೇಟ ಬೇರೆ. ಇದೇ ರೇಟಿಗೆ ಕೊಡ್ತಾರಂತ ಕಮ್ಮಿ ರೇಟಿಗೆ. ಸೊ I am happy. ಇಸ್ತ್ರಿ ನೋಡ್ರಿ ಇಲ್ಲಿ, ಜಸ್ಟ್ 379 ಸಿಗಾಕತ್ತೈತಿ. ಅದಕ್ಕೆ ಸ್ಟಾರ್ ಬಜಾರ್ ಬರ್ಬೇಕನ್ನೋದು ಅವಾಗ ಅವಾಗ. ಎಷ್ಟೊಂದು ಅಗರಬತ್ತಿ ಒಂದು ತೊಗೊಂಡೀನಿ.
ಕೈಗೆ ಏನೇನು ಸಿಗ್ತಾವ ಅಷ್ಟು ತೊಗೊಂಡು ನಡ್ದೀನಿ. ನೋಡು, ಮತ್ತು ಇನ್ನೊಂದು ಸ್ವಲ್ಪ ಏನೇನೋ ಸಿಗ್ತಾವೆ. ನಾನು ಇಷ್ಟು ಸಾಮಾನು ತೊಗೊಂಡೀನಿ. ಈಗ ಒಂದು ಚಾಕ್ಲೇಟ್ ಒಯ್ಯಿ ಸುನೀತಾ, ಸರ್ಪ್ರೈಸ್ ಕೊಡು. ಎತ್ಕೊಂಡು ಎಳ್ಕೊಂಡು ಎಳ್ಕೊಂಡು ಹೊಂಟ್ಬಿಟ್ಟಿನಿ ನಾನು. ಹಿಂದಿಂದಿದ್ದು ಐತಿ ಹೋಗಿದ್ದೆ ಹೋಗಿದ್ದು. ಹಾಗೆ ಒಂದು ಸ್ವಲ್ಪ ಬಾಳೆಹಣ್ಣು ತೊಗೊಳಂಗೆ ಗೈಸ್, ಒಂದಿಷ್ಟು ಹಣ್ಣುಗಳು, ಸ್ವಲ್ಪ ತರಕಾರಿ ತೊಗೊಂಡು ಹೋಗ್ಬಿಡೋಣ. ಎಲ್ಲ ತೊಗೊಂಡು ಈಗ ಲೈನಿಗೆ ನಿಂತೀನಿ. ಎರಡೆರಡು ಕಡೆ ನಿಂದಿರ್ಬೇಕು ಈಗ. ಇಲ್ಲೊಂದು ಕಡೆ ನಿಂತ್ರೆ ಅಲ್ಲೊಂದು ವೇಟ್ ಮಾಡ್ಸೋಕ್ಕೊಂದು, ಆಮೇಲೆ ಬಿಲ್ ಮಾಡ್ಸೋಕ್ಕೊಂದು, ಅದೇ ತಲೆಬ್ಯಾನಿ. ಆದ್ರೆ ಸ್ವಲ್ಪ ಸಸ್ತಾ ಸಿಗ್ತಾವಂತ ಈ ಸಲ ನೋಡು ಎಷ್ಟಾಗುತ್ತೆ ಅಂತೇಳಿ ನೋಡೋಣ ಬಿಲ್. ಎಲ್ಲ ಬಿಲ್ ಮಾಡ್ಸೀನಿ. ಇದು ಇಷ್ಟ ಬಾಳೆಹಣ್ಣು 31 ರೂಪಾಯಿ ಆಗೈತೆ ನೋಡಿ. ಹೋಗಿ ಬಿಲ್ ಮಾಡ್ಸೀನಿ, ಈಗ ಹೋಗಿ ಪೇ ಮಾಡ್ಬೇಕು. ಈಗ ಫೈನಲಿ ಬಂದೆ, ಎಲ್ಲ ಮಾಡಿಕೊಂಡು ಬಿಲ್ ಗಿಲೆಲ್ಲ ಕೊಟ್ಟು. ಸೊ ಒಂದು ಚೀಲ ತಂದಿದ್ದೆ guys ನಾನು. ಚೀಲ ಹಾಕೊಂಡು ಹೋಗಮ್ಮ. ಎಲ್ಲ ಇದ್ರಾಗ ಇರ್ಲದ. ಚೀಲದಾಗ ಎಲ್ಲ ಹಾಕ್ಕೊಂಡು ಗಾಡಿ ಇಲ್ಲೇ ಬಿಟ್ಟು ಹೋಗ್ಬಿಡು. ಎಲ್ಲ ತೊಗೊಂಡು ನಡ್ದೀನಿ ಈಗ. ಸುನೀತಾ ಹೋಗಿ ಚಾಕ್ಲೇಟ್ ಕೊಡ್ಬೇಕು, ಫುಲ್ ಖುಷಿ ಆಗ್ಬಿಡ್ತಾವ. ಚಾಕ್ಲೇಟ್ ಅಂದ್ರೆ ಬಿದ್ದು ಸಾಯ್ತಾಳ ಆಕಿ. ಸರ್ಪ್ರೈಸಿಂಗ್ಲಿ ಕೊಟ್ಟಿಲ್ಲ ಯಾವಾಗಲೂ. ಸೊ ಇವಾಗ ಕೊಡೋದು ನೋಡೋಣ ಹೆಂಗೆ ಅನ್ಸುತ್ತೆ. ಆಕಿಗೂ ಜಾಸ್ತಿ ಗೊತ್ತಿಲ್ಲ ನಾನು ಬರ್ತೀನಿ ಅನ್ನೋದು, ಅವಾಗ ಗೊತ್ತಾಗುತ್ತೆ. ಫೈನಲಿ ಮನೆಗೆ ಬಂದೀನಿ. ಸುನೀತಾ ಬಂದಾಳ. ಹಾಂ, ಸೊ ನೋಡು ಏನಂತ. ಆಕಿನ ಕೈಲೇನೆ ಎಲ್ಲ ರೇಟ್ ಹೇಳಿಸಿ ಬಿಲ್ ಗಿಲೆಲ್ಲ ತೋರಿಸ್ಬೇಕು ನಿಮಗೆ. ಬಾರವ್ವ, ಏನು ಮಾಡಿದ್ದಿ? ಬಟ್ಟೆ ಹೋಗಿದಾನ. ಎಷ್ಟು ಜಲ್ದಿ ಬಂದಿಲ್ಲ ಇವತ್ತಲ್ಲ? ಏನು ಲೇಟಾಗಿ ಬಂದೇನ?
ಹಾಂ.
ಏನ್ ನಾನೇ ಲೇಟ್ ಮಾಡಿದೆ?
ಜಲ್ದಿ ಬಂದೆ ಸ್ವಲ್ಪ.
ಹೌದಾ? ಸ್ಟಾರ್ ಬಜಾರ್ ಕೂತಂದೇನ. ಇಲ್ಲೆಲ್ಲ ಭಾಳ ಆಕಿತ್ತು ರೇಟು. ಈ ಸಲ ಸ್ವಲ್ಪ ಕಮ್ಮಿ ಆಗೈತೆ ಅನ್ಸುತ್ತೆ.
ಲೇಟ್ ಆಗಲಿಲ್ಲ.
ನೋಡು, ಬಿಲ್ ನೋಡು. ಹಾಂ.
ಲೇಟ್ ಆಗಲಿಲ್ಲ.
ಹಾಂ, ವೀಕ್ ಡೇಸ್ ಒಳಗೆ ಹೋದ್ರೆ ಲೇಟ್ ಆಗುತ್ತೆ. ಇದು ವೀಕ್ ಡೇಸ್ ಒಳಗೆ ಲೇಟ್ ಆಗಲ್ಲ, ವೀಕೆಂಡ್ ಒಳಗೆ ಹೋದ್ರೆ ಲೇಟ್ ಆಗುತ್ತೆ. ಸ್ಯಾಟರ್ಡೆ ಸಂಡೇ ಹೋಗಬಾರ್ದು. ಉಳ್ದಿದ್ದ ದಿನ ಹೋದ್ರೆ ಸ್ವಲ್ಪ ಆರಾಮಾಗಿ ಹೋಗಿ ಬರ್ಬೋದು. ಊದಿನ ಕಡ್ಡಿ ಫಸ್ಟ್ ತೆಗೆದಿಡುವ ಈಗ ಸುಮ್ನೆ. ತಡಿ, ಊದಿನ ಕಡ್ಡಿ ತೆಗೆದಿಡ್ತೀನಿ, ಇಡ್ತೀನಿ ಬಿಡು.
ಇಲ್ಲ ಇಡ ಅಂಕ, ಆಮೇಲೆ ಇಡು.
ಓಕೆ, ಬಾ. ಏನು, ಯಾಕೆ ಖುಷಿ ಆಗ್ಬಿಟ್ಟೆ?
ಏನ ಕಾಣ್ತ?
ಹಾಂ.
ಏನ ಕಾಣ್ತಿದ್ರಾಗ?
ಏನು ಕಾಣುತ್ತೆ ಅಂತಂದೀನಿ.
ಫಸ್ಟ್ ಟೈಮ್ ನಂಗೆ ಹೇಳಾರ ಚಾಕ್ಲೇಟ್ ತಂದ.
ನಿನಗೆ ಇಷ್ಟ ಆಯ್ತು ಮತ್ತೇನು, ನಿನ್ನ ಸಲ ತಂದೀನಿ. ಮತ್ತು ಸಂತಿಗೆ ಹೋದ್ರೆ
ಅದೇ ನೀನೇ ತಂದೇನ? ಫ್ರೀ ಕೊಟ್ರೆ ಎದ್ರ ಕರೆ ಹೇಳ.
ಹ್ಞೂ, ಫ್ರೀ ಕೊಡ್ತಾರೆ. ವ್ಲಾಗ್ ನೋಡಿ ಗೊತ್ತಾಗುತ್ತೆ ಅವಾಗ.
ಹೌದಾ?
ಹ್ಞೂ, ನಾನೇ ತಂದೆ.
Thanks.
Thanks Babu.
ಹಾಂ, ಚಲೋ ಮಳೆ ಆಗೈತೆ.
ಇಯರ್ಬಡ್ಸ್, ಬಾಳೆಹಣ್ಣು.
ಬನಾನ.
For you, for me.
ಎಲ್ಲಿ ತಂದಿದ್ದು?
ಅಲ್ಲೇ ಸ್ಟಾರ್ ಬಜಾರ್ ಒಳಗೆ.
ಬಾರಿ ಬಾರಿ ತಂದ.
ಹ್ಞೂ, ಅಲ್ಲಿ ಹಿಂದೆ ಕಿತ್ತಬೇಕ, ಅಲ್ಲೇ ಸ್ಮೆಲ್ ನೋಡಿ. ಇದು ನನ್ನ ಸಲಾಗ ಪರ್ಫ್ಯೂಮು.
ಇದು ನಿನ್ ಸಲಗನ?
ಹ್ಞೂ.
ಪಾಪ, ಇದು ಫುಲ್ ಇಲ್ಲ ನೋಡು.
ಯಾಕೆ ಇಲ್ಲ, ಫುಲ್ ಐತಿ.
ಹಿಂಗೇನ?
ಹಿಂಗೆ.
ಹ್ಞೂ.
ಹ್ಞೂ.
ರವಾ.
ರವಾ, ಉದ್ದಿನಬೇಳೆ.
ಉದ್ದಿನ ಬೇಳೆನಾ?
ಹಾಂ, ಇದ್ದಿದ್ದಿಲ್ಲ.
ಹ್ಞೂ, ಇದು?
ಅದು ಗಜ್ರಿ, ಜೀರಿಗೆ.
ಚಲೋ ಮಾಡಿದ್ರಿ. ಸೋಪನ?
ಸೋಪು.
ನನ್ನ ಸಲ.
ಹ್ಞೂ, ಡಯಟ್ ಮಾಡಕ್ಕೆ, ಹೊಟ್ಟೆ ಕರಗಸಕ್ಕೆ. ಸಕ್ಕರೆ ಇದ್ದಿದ್ದಿಲ್ಲ ಇಲ್ಲಿ ಸಕ್ಕರೆ.
ಸ್ವಲ್ಪ ಐತಿ.
ಹ್ಞೂ, ನನಗೆ ಗೊತ್ತಾಕ.
ಚಾ ಪುಡಿ ತಂದೇನು?
ಚಾ ಪುಡಿ ತಂದಿಲ್ಲ. ನೀ ಲಿಸ್ಟ್ ಮಾಡಿ ಈಗ ಮೊದಲು ಇದು ಮಾಡಿದ್ರೆ ಬರೋಬ್ಬರಿ ಐತಿ.
ಇದು?
ಅದು ಪೊಟ್ಯಾಟೊ, ಆಲೂಗಡ್ಡೆ.
ಅವಲಕ್ಕಿ.
ಅವಲಕ್ಕಿ, ದಪ್ಪ ಅವಲಕ್ಕಿ, ಶೇಂಗಾ.
ಶೇಂಗಾ.
1 ಕೆಜಿ ಅಂದಿದ್ದು, 1 ಕೆಜಿನ ಇರ್ಬೋದು ಹೆಚ್ಚು ಕಮ್ಮಿ. ಎಷ್ಟು? 670, ಅರ್ಧ ಕೆಜಿ ಮೇಲೆ ಅದು 670 ಗ್ರಾಮ್. ಹ್ಞೂ, ಎಲ್ಲ ಸೇರಿ ಎಷ್ಟಾಗಿರ್ಬೋದು?
ಎಲ್ಲ ಸೇರಿ 800, 900.
ಹ್ಞೂ. 740 ರೂಪಾಯಿ ಆಗೈತಿ.
740.
ಹ್ಞೂ, ಇವೆಲ್ಲ ಡಿಸ್ಕೌಂಟ್ ಪ್ರೈಸ್ ಒಳಗೆ ಇವು ಪರ್ಫ್ಯೂಮ್ ಹೆಂಗೆ ಒಂದು ಅನ್ಕೊಂಡು ಈಗ 158 ಇಲ್ಲ ಇದಕ್ಕೆ.
ಹ್ಞೂ, 158. ಇದಕ್ಕೆ 158.
75 ಒಂದು.
75 ರೂಪಾಯಿ.
ಹ್ಞೂ.
ಅದಕ್ಕೆ ಇಟ್ಟಿಟ್ಟದಾವು. ಯಾಕೆ ಇಟ್ಟಿಟ್ಟದಾವು, ಇಟ್ಟಿಟ್ಟದಾವು?
ಈಟ್ ಈಟ್ ಅದಾವಲ್ಲ ಹಿಂಗೆ.
ಎಷ್ಟು ವಜ್ಜಿರ್ತಾವ ಪರ್ಫ್ಯೂಮ್ ಬಾಟ್ಲ್? ಮಣ್ ತಂದಿದ್ದು ಎಷ್ಟು ವಜ್ಜಿರ್ತಾವ?
ಹೌದಾ?
ಮತ್ತೆ ನೋಡಿ, ಹಿಂಗೆ ಅಳಗಾಡ್ತಿದ್ರು ಅರ್ಧ ಅರ್ಧ ಅರ್ಧ.
ಲೇ ಅದು ಹ್ಞೂ, ಆಯ್ತು, ಅದಟ್ರ ಖಾಲಿ ಮಾಡಿ ಹೊಡ್ಕೊಂಡು. ಎಷ್ಟೈತೆ ಹೇಳಿ ರೇಟ್ ಇದಕ್ಕೆ? 59 ರೂಪಾಯಿ ಐತಿಲ್ಲ?
ಹ್ಞೂ.
29 ಇದಕ್ಕೆ. ಲಾಕ್ ಐತೆ ಅದು. ಹಿಂದೆ ಬರ್ತದೆ, ಲಾಕ್ ಐತೆ ಅನ್ಸುತ್ತೆ. ಓಕೆ.
ಹೊಡಿಬೇಡ.
ಸುಮ್ಮ ಇದು ಬ್ಯಾಸ್ಗ್ಯಾಗ ಸಿಕ್ಕಾಪಟ್ಟೆ ಮೈ ಒಂಥರ ಸ್ಮೆಲ್ ಬರ್ತಿತ್ತಿಲ್ಲ, ಚಲೋ ಐತಲ್ಲ ಸ್ಮೆಲ್ ನೇ ಹೊಡೆದಿದ್ದು.
ಓಕೆ. ಹ್ಞೂ, ನಿಂದು?
ಇದು
ನೀನು ನೋಡಿ ನೋಡೋಣ ಹೆಂಗೆ. ಹ್ಞೂ, ಓಕೆ.
ಪರವಾಗಿಲ್ಲ. ಇದು ಸುಮ್ಮ ದುರ್ಗಂಧನ ಹೈಡ್ ಮಾಡಾಕಿದು. ಬಾಡಿ ಎಲ್ಲೇ ಸ್ವಲ್ಪ ಬ್ಯಾಸ್ಗ್ಯಾಗ ಕುದಿ ಆಗ್ಬಿಟ್ಟಿರ್ತೈತಲ್ಲ, ಸ್ಮೆಲ್ ಬರಬಾರ್ದಂತ ಘಮ ಘಮ ನಾರಕಲ್ಲ.
ಹ್ಞೂ. ನಾವೇನು 24 ಪ್ಯಾನೇ ಹಚ್ಚಿರ್ತೇವೆ ಬಿಡು, ಎಲ್ಲಿ ಕುದಿ ಆಗುತ್ತೆ ನಮಗೆ.
ಇಲ್ಲ, ಸ್ವಲ್ಪ ಹೊರಗೆ ಹೋಗಿ ಬಂದ್ರೆ ಫ್ಯಾನ್ ಕುದಿ ಆಗತ್ತೆ. ನಾ ಕೆಲಸ ಮೇಲೆಲ್ಲ ಇರ್ತನಲ್ಲ, ಸ್ವಲ್ಪ ಒಂದೊಂದು ಸಲ ಕುದಿ ಆಗ್ತಿರ್ತೈತೆ ಅದಕ್ಕೆ. ಸೊ ಐತೆ ನೋಡ್ರಿ ನಮ್ಮ ಶಾಂತಿ.
ಇಷ್ಟೆಲ್ಲ ತಂದ ನೋಡ್ರಿ ಸಂತಿ.
ಎಲ್ಲ ಸೇರಿ 700 ರೂಪಾಯಿ, 739 ರೂಪಾಯಿ. ಅದೊಂದು ತೋರಿಸ್ಕೊಡ್ರಿ. ಅದಕ್ಕೆ ಹೇಳೋದು ಸುಮ್ಮನೆ ಸ್ಟಾರ್ ಬಜಾರ್ ಒಳಗೆ ಇದು ಮಾಡ್ಬೇಕಂತೇಳಿ.
ಹ್ಞೂ.
739.
ಹ್ಞೂ.
ಚಾಕ್ಲೇಟ್ ಕಟ್ ಮಾಡತ್ತಾಳೆ, ನಾನು ಕೊಡಲ್ಲ ಅಂತ ಒಬ್ಬಾಕಿನ ತಿಂತಾಳಂತ. ನಾನೇ ಲೇ ತಂದಿದ್ದು ನಿನಗೆ, ನನಗೆ ಕೊಡಲ್ಲಂತ್ಯ ಸ್ವಾರ್ಥಿ.
ಸ್ವಾರ್ಥವಿಲ್ಲದಿರುವ
ಅರ್ಥವಿಲ್ಲದಿರುವುದು.
ಅರ್ಥ.
ಹ್ಞೂ, ನಾಲ್ಕಾ ನನಗೆ?
ಎಂಜಾಯ್.
ನಿನಗೆಷ್ಟು?
1, 2, 6 ನನಗೆ.
ನಿನಗೆ ಆರೇನ? ಹೌದಾ ಮಗಳ? ಕೈಸಕ್ಕೆ ಆರು ತೊಗೊಂಡು ನನಗೆ ನಾಲ್ಕು ಕೊಟ್ಟ ನೋಡ್ರಿ. ನನಗೆ ಇಷ್ಟರ ಕೊಟ್ಟಾಳಲ್ಲ ಪುಣ್ಯ ನಂದು, ಅಷ್ಟು ಕೊಡಂಗಿಲ್ಲ ಒಂದ್ಸಲ.
ಏನು ಕೊಡ್ತೀನಿ? ಸಣ್ಣ ಹುಡುಗಲ್ಲ ನೀನು.
ಹ್ಞೂ.
ಚಾಕ್ಲೇಟ್ ತಿನ್ನು.
ನನ್ನ ಸಂಬಂಧ ಅಂತೇಳಿ ಸುನೀತಾ ಏನೋ ಮಾಡಾಕತ್ತಾಳ. ಏನೋ ಏನೋ ಒಂದು ಸ್ಪೆಷಲ್ ಮಾಡ್ಯಾಳ, ಬಟ್ ನನಗೆ ಕಿಚನ್ದಾಗ ಹೋಗಕ್ಕೆ ಬಿಡಾಕತ್ತಿಲ್ಲ. ಒಂಥರ ಸರ್ಪ್ರೈಸಿಂಗ್ಲಿ ಸರ್ವ್ ಮಾಡ್ತಾಳೆ ಅನ್ಸುತ್ತೆ. ನಿಮ್ಗೆ ತೋರಿಸ್ತೀನಿ ಬರ್ರಿ, ಕಿಚನ್ದಾಗ ಹೋಗಕ್ಕೆ ಬಿಡಾಕತ್ತಿಲ್ಲ, ಅದು ತೋರಿಸ್ತೀನಿ ಸ್ವಲ್ಪ. ಏನು ಮಾಡಿ? ಹಾಂ, ನನಗೆ ಯಾಕೆ ಬರಕ್ಕೆ ಬಿಡಾಕತ್ತಿಲ್ಲ ಕಿಚನ್ದಾಗ? ಗೈಸ್, ರೊಟ್ಟಿ ಮಾಡ್ಯಾಳ, ಇದ್ರ ಜೊತೆ ಏನು ಮಾಡ್ಯಾಳ ಗೊತ್ತಾಗೋಲ್ದು. ಇಲ್ಲ, ಸಾರಿ ಸಾರಿ ಸಾರಿ, ಇಲ್ಲ ಇಲ್ಲ, sorry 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 sorry.
ಅದು ವಿಡಿಯೋ ಬಂದ್ ಮಾಡು.
ತಪ್ಪಾತ್, ಸಾರಿ ಸಾರಿ. ಇಲ್ಲ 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 ಇಲ್ಲ, ನಮ್ಗೆ ಯಾರಿಗೂ ನಂಗೆ ಗೊತ್ತಿಲ್ಲ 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 ಗೊತ್ತಿಲ್ಲ.
ತಂಬ ಅದು. ಅದು ಕೊಡಿ ಹೇಳ್ತೀನಿ.
ಹಿಂಗೆ ನೋಡ್ರಿ, ಹೆಣ್ಮಕ್ಳು ಸರ್ಪ್ರೈಸ್ ಕೊಡ್ತಿರ್ತಾರೆ. ಅದನ್ನ ನಾವು ಇದನ್ನೇ ಕೊಡಾಕತ್ತಿ ಅಂತ ಗೆಸ್ಸನ್ನು ಮಾಡಬಾರ್ದು. ನಾವು ತಪ್ಪು ತಪ್ಪಾಗಿ ಗೆಸ್ ಮಾಡ್ಬೇಕು. ಕರೆ ಕರೆ ಗೆಸ್ ಮಾಡಿಬಿಟ್ರೆ ಅವ್ರಿಗೆ ಹರ್ಟ್ ಆಗ್ತದೆ ಪಾಪ. ನೋಡು ಏನು ತರ್ತ. ಎಸ್, ಏನು ಮಾಡಿ?
ಅಡುಗೆ ಮಾಡೀನಿ, ಮತ್ತೇನು?
ಸಾರಿ ಮಾ, ನೀನು ಸರ್ಪ್ರೈಸ್ ಕೊಡಾಕತ್ತಿದ್ದು ನಾನು ನೋಡಿಬಿಟ್ಟೆ. ಸಾರಿ ಸಾರಿ ಸಾರಿ.
ಸರ್ಪ್ರೈಸ್ ಏನು ಅದು? ಊಟ ಅದು, ಅದೇನು ಸರ್ಪ್ರೈಸ್? ದಿನ ಮಾಡೇ ಮಾಡಿ.
ಊಟ ಅಲ್ಲ, ನೀನು ಸರ್ಪ್ರೈಸ್ ಕೊಡ್ಬೇಕಂತ ಭಾಳ ಆಸೆ ಇಟ್ಟಿದ್ದೆ ನಾನು. ನಿಜವಾಗ್ಲೂ ನೀ ಏನು ಮಾಡಿ ಅಂತ ಗೊತ್ತಿಲ್ಲ, ಬಟ್ ಗೊತ್ತಿದ್ದಿಲ್ಲ. ಬಟ್ ಈಗ ನೋಡಿದೆ, ಮಸ್ತ್ ಇತ್ತು. ವಾ, ಕ್ಯಾರೆಟ್ ಇದು, ವಾ, ಸೂಪರ್ ಸೂಪರ್. ಒಂದು ಮಾಡ್ಯಾಳ ಬಿಸಿ ಬಿಸಿ ರೊಟ್ಟಿ. ಬಾ, ನಾ ಉಣಿಸ್ತೀನಿ ಬಾ ನಿನಗೆ ಇಬ್ರು ಶರುನು.
ಹೊಟ್ಟಸ್ತಿಲ್ಲ.
ನಾ ಉಣಿಸ್ತೀನಿ ಬಾ ಬಾ, ಕೊಡು ಆ ಚೇರ್ ತುಂಬ. ಎಗ್ ಬುರ್ಜಿ ಮಾಡ್ಯಾಳ, ಹೆಸ್ರು ಕಾಳು ಪಲ್ಯ ಮುಂಜಾನೆ ಮಾಡಿದ್ದೇನೆ, ನೀನು ರಾತ್ರಿ ಮಾಡಿದ್ದಿತ್ತು ಇದು. Rice salad, vegetable salad with my wife. Taste ಮಾಡ್ತೀನಿ, ತಿನ್ನಮ್ಮ, ಟೇಸ್ಟ್ ಮಾಡಿ. ಮರಿ ಮರಿ ಸೂಪರ್. ನೋಡಿ ಹೆಂಗೈತೆ.
ನೋಡ್ರಿ, ನಾನು ಸ್ವಲ್ಪ ಮಟ್ಟ ಮಟ್ಟ ಮಧ್ಯಾಹ್ನದ ಬಿಸಿ ರೊಟ್ಟಿ ಮಾಡ್ಯಾಳ ಪಾಪ, ನನಗಿಷ್ಟ ಅಂತೇಳಿ. Thank you, thank you, thank you. ಬರ್ರಿ ಗೈಸ್, ಎಲ್ಲರೂ ಊಟ ಮಾಡೋಮ, ಊಟ ಮಾಡೋಮ್ರಿ ಎಲ್ಲರೂ. ಸಾಯಂಕಾಲ 5:30 ಟೈಮು, ಮಸ್ತ್ ಕೋಲ್ಡ್ ಐತಿ ವೆದರ್. ನೋಡ್ರಿ, ಮಳೆ ಬರೋ ಐತಿ. ಈ ಟೈಮ್ನಾಗ ನಾವು ಫಸ್ಟ್ ಕ್ಲಾಸ್ ಚಾ ಮಾಡ್ಕೊಂಡು ಕುಡಿಯಾಕತ್ತೀವಿ. ಈಗ ಚಾ ಮಾಡ್ಕೊಂಡು ಕುಡಿದು ಕೆಲ್ಸಕ್ಕೆ ಹೋಗ್ಬೇಕು ನಾ ಈಗ. ಅದೇ ಇರೋದು ಮಜಾ. ಕರಿ ಚಾ ರೆಡಿ ಆಗೈತಿ.
ಮಾಡಾಗೈತನ?
ಮಾಡಾಗೈತಿ. ಮಾಡಲ್ಲ, ಅದು ಮೋಡ.
ಮಾಡಿ ನೋಡ್ರಿ.
ನೋಡ್ರಿ ಗೈಸ್, ನಮ್ಮ ಉತ್ತರ ಕರ್ನಾಟಕ ಭಾಷೆ ಹಿಂಗದ. ಮಳೆಗಾಲದಾಗ ಹಾಲಿನ ಕುಡಿದ್ರೆ ಕಫ ಆಗುತ್ತೆ ಗೈಸ್.
ಪಾಪ, ಇದು ಓಪನ್ ಮಾಡಲ್ಲ.
ಕರಿ ಚಾ ಕುಡಿಬೇಕು. ಯಾವ್ದವ ಟ್ರೈ ಮಾಡೋಣ ಈಗ. ನೋಡು, ಇದ್ರಾಗ ಎಷ್ಟದ? 10-10 ರೂಪಾಯಿದು ಉದ್ದಿನ ಕಡ್ಡಿ ತಂದು ವಾರದಾಗ ಒಂದೊಂದು ಸಲ ತರ್ಬೇಕಾಗತ್ತೆ.
ಇದ್ರಾಗ ದೊಡ್ಡ ದೊಡ್ಡ.
ಇದು ತಂದ್ರೆ 2 ತಿಂಗಳು ಇಷ್ಟೇ ನೀವು.
ಇಲ್ಲ, ಇನ್ನ ಎರಡು.
ಇನ್ನೂ ಎರಡು ಅದಾವ ಇಂಥವು. ಇನ್ನೂ ಎರಡು ಅದಾವ.
ಮೂರು ಅದ ನೋಡಿ.
ಟೋಟಲ್ ಮೂರು. ಒಂದು 2 ತಿಂಗಳ ಮೇಲೆ ಹೋಗುತ್ತೆ. 10-10 ರೂಪಾಯಿ ತಂದ್ರಂತೂ ವಾರಲ್ಲ, ಇನ್ನೂ ವಾರನೂ ಮುಗಿದಿರಲ್ಲ, ಇಮಿಡಿಯೇಟ್ಲಿ ಖಾಲಿ ಆಗುತ್ತೆ.
ಯಾರು ತಿಂದ ಖಾಲಿ.
ಅದಕ್ಕೆ ಗೈಸ್, ಬಲ್ಕ್ ಒಳಗೆ ತಗೋರಿ ತೊಗೊಂಡ್ರೆ. ಮೇಡಮ್ ಅವ್ರು ಇವತ್ತು ಕಾಯಿಪಲ್ಲೆ ತಂದ್ರಪ್ಪೋ. ಮನೆ ಬಲೆ ತರಕಾರಿ ಬಂದವು.
ಅದು ಏನು ಚಲೋ ಇದ್ದಿದ್ದಿಲ್ಲ.
ಹಾಂ.
ಟೊಮೆಟೊ ಅಷ್ಟೇ ತಗೊಂಡೆ.
ಎಷ್ಟು ತೊಗೊಂಡಿ ಟಮಾಟಿ?
1 ಕೆಜಿ.
1 ಕೆಜಿಗೆ ಎಷ್ಟು ಗ್ರಾಮ್?
ಹಾಂ.
1 ಕೆಜಿಗೆ ಎಷ್ಟು ಗ್ರಾಮ?
1 ಕೆಜಿಗೆ 100 ಗ್ರಾಮ್.
ಹಾಂ. ಎಷ್ಟು?
100.
1 ಕೆಜಿಗೆ 100 ಗ್ರಾಮ? ಹಾಂ, ಸರಿ ಸರಿ. ನೋಡ್ರಿ, ಅದಕ್ಕೆ ಸಣ್ಣವರಿದ್ದಾಗ ಮಕ್ಕಳನ್ನ ಸ್ವಲ್ಪ ಮಾರ್ಕೆಟ್ ಗಿರ್ಕೆಟ್ಗೆ ಕಳಿಸ್ರಿ. ಇದು ಟಮಾಟಿ ತಂದು ದೊಡ್ಡ ಅದಕ್ಕೆ ಸಣ್ಣದಲ್ಲ.